Hello guys, welcome back to my YouTube channel. ಬದನೆಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾವಿದು ಹಳ್ಳಿ ಸೈಡ್ ಜಾಸ್ತಿನೇ ಮಾಡೋದು. ಬನ್ನಿ ನೋಡಿ, ಒಂದು ಕಡಾಯಿ ಇಟ್ಟಿದ್ದೇನೆ. ಕಡಾಯಿಗೆ ಸ್ವಲ್ಪ ಎಣ್ಣೆ, ಚಟಪಟ ಚಟಪಟ ಸಾಸಿವೆ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಕಟ್ ಮಾಡಿದಂಥ ಈರುಳ್ಳಿನ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಂ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಕಟ್ ಮಾಡಿದಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಕರಿಬೇವು ಹಾಕಬೇಕು ಫ್ರೆಂಡ್ಸ್. ಕರಿಬೇವು ಹಾಕಿನೂ ಯಾಕಂದರೆ ಹಸಿ ಕರಿಬೇವು ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹಸಿ ಕರಿಬೇವು ಹಾಕಿದರೆ ತುಂಬಾ ಒಳ್ಳೆಯದು. ನೋಡಿ, ನಂತರ ನಾವೀಗ ಕಟ್ ಮಾಡಿದಂಥ ಬದನೆಕಾಯಿ ಹಾಕ್ತಾಯಿದ್ದೀವಿ. ಎಲ್ಲ ಕಟ್ ಮಾಡಿ ಈ ಶೇಪ್ ಕಟ್ ಮಾಡಿದಂಥ ಬದನೆಕಾಯಿ ಹಾಕ್ತಾಯಿದ್ದೀವಿ. ಚೆನ್ನಾಗಿ ತೊಳೆದಿಟ್ಕೊಂಡಂಥ ಬದನೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವಿದಕ್ಕೆ ನಂತರ ನಾವಿದಕ್ಕೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಈ ಥರ ಉಪ್ಪು ಹಾಕಿದ ಮೇಲೆ ಈಗನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವಿದಕ್ಕೆ ಖಾರದ ಪುಡಿ ಮತ್ತು ಅರಿಶಿಣ ಪೌಡ್ರೂ ಹೀಗೆ ಆ್ಯಡ್ ಮಾಡ್ತಾಯಿದ್ದೀವಿ. ಖಾರದ ಪುಡಿ ಹಾಕ್ತಾಯಿದ್ದೀವಿ ನೋಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಅರಿಶಿಣ. ಅರಿಶಿಣನೂ ಮತ್ತು ಖಾರದ ಪುಡಿ ಬದನೆಕಾಯಿಗೆಲ್ಲ ಅಂಟೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಬಡವ್ರ ಮಕ್ಕಳು ಬೆಳಬೇಕಲ್ವಾ ಗೈಸ್, ನಿಮ್ಮ ಸಪೋರ್ಟೇ ನಮಗೆ ತುಂಬ ಮುಖ್ಯ. ಒಂದು ಐದು ನಿಮಿಷ ಕ್ಲೋಸ್ ಮಾಡೋಣ ಈಗ. ನೋಡಿ, ಐದು ನಿಮಿಷ ಆದಮೇಲೆ ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಬೇಯೋ ತನಕ ಚೆನ್ನಾಗಿ ಎಣ್ಣೆ ಬಿಟ್ಟಿರುತ್ತೆ ಕೆಳಗಡೆ. ಈಗ ನಾವೀಗ ಮಿಕ್ಸ್ ಮಾಡೋಣ ಒಂದು ಟೈಮ್, ಯಾಕಂದರೆ ಎಣ್ಣೆ ಕೆಳಗಿರುತ್ತೆ ಅಲ್ವಾ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ನೋಡಿ ನಂತರ ನಾವಿದಕ್ಕೆ ಈಗ ನೀರನ್ನು ಆ್ಯಡ್ ಮಾಡಬೇಕು. ಇನ್ನು ಬೇಯಬೇಕಲ್ವ ಬದನೆಕಾಯಿ, ಸೊ ಅದಕ್ಕೆ ಈ ಈ ಇದರಲ್ಲೇ ನೀರನ್ನ ಆ್ಯಡ್ ಮಾಡಬೇಕು. ನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ನಾವೀಗ ಒಂದು ಐದು ನಿಮಿಷ ಇದಕ್ಕೆ ಬೇಯೋಕ್ಕಿಟ್ಟರೆ ನೋಡಿ ಯಾವ ಥರ ಬರುತ್ತೆ ಬದನೆಕಾಯಿ ಅಂತ. ಐದು ನಿಮಿಷ ಬೇಯೋಕ್ಕಿಡೋಣ. ನೋಡಿ ಈಗ ವಾಹ್, ಸ್ಮೆಲ್ಲು ಮಾತ್ರ ಸಖತ್ತಾಗಿ ಬರ್ತಾ ಇತ್ತು ಫ್ರೆಂಡ್ಸ್. ನೋಡಿ, ಐದು ನಿಮಿಷ ಎಲ್ಲ ಫ್ರೈ ಆಗಿದೆ. ಬದನೆಕಾಯಿ ರೊಟ್ಟಿಯೊಳಗೆ ಚಪಾತಿಯೊಳಗೆ ಸೂಪರ್ ಕಾಂಬಿನೇಷನ್. ಧನಿಯಾ ಮಸಾಲ ಹಾಕಿದ್ದೇವೆ ನೋಡಿ ಮೇಲಗಡೆ. ರೊಟ್ಟಿಯೊಳಗೆ ಚಪಾತಿಯೊಳಗೆ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ನಮ್ಮ ಹಳ್ಳಿ ಸೈಡು ಬದನೆಕಾಯಿ ಅಂದರೆ ಹೀಗೆ ಈ ಥರನೇ ಮಾಡೋದು. ಹಾಗೆ ಇದಕ್ಕೆ ಶೇಂಗಿನ ಏನಂತೀರ, ಶೇಂಗಿನ ಪುಡಿ, ಹಾಗೆ ಹುರಿದಂಥ ಶೇಂಗಿನ ಪುಡಿ, ಹುರಿದಿಟ್ಟಂಥ ಶೇಂಗಿನ ಪುಡಿನೂ ಹೀಗೆ ಆ್ಯಡ್ ಮಾಡಬೇಕು. ಶೇಂಗಿನ ಪುಡಿ ಹಾಕಿದ್ರೇ ತುಂಬ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆ ಇದು ಸ್ವೀಟ್ ಪೂರಿಯೊಳಗೂ ಚೆನ್ನಾಗಿ ಬರುತ್ತೆ ಬದನೆಕಾಯಿ. ಒಂದ್ಸಲ ಟ್ರೈ ಮಾಡಿ, ವಾ ಟೇಸ್ಟ್ ನೋಡಿದರೆ ಸಾ ಕಳೆದೋಗ್ತೀರಾ ಫ್ರೆಂಡ್ಸ್ ನೀವು. ಒಂದು ಐದು ನಿಮಿಷ ಬೇಯಬೇಕೀಗ, ಯಾಕಂದರೆ ಶೇಂಗಿನ ಪುಡಿ ಹಾಕಿರ್ತೀವಲ್ವ, ಸೊ ಅದಕ್ಕೆ ಒಂದು ಐದು ನಿಮಿಷ ಆದರೆ ಸಾಕು. ನೋಡಿ, ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್ ಬದನೆಕಾಯಿ ಪಲ್ಯ. ಆಹಾ, ಈ ಟೇಸ್ಟು ಕಳೆದೋಗಬೇಕು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you for watching.